ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಯಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿಯ ಸ್ವರೂಪವಾದಂಥ ದುರ್ಗಾ ಪರಮೇಶ್ವರಿಯನ್ನು ಆರಾಧನೆ ಮಾಡ್ತಕ್ಕಂಥ ಈ ಒಂಬತ್ತು ದಿವಸಗಳ ಶರನ್ನವರಾತ್ರಿಯ ನಾಲ್ಕನೇ ದಿನ, ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ನಾಲ್ಕನೇ ದಿವಸ ಇವತ್ತು ತಾಯಿಯನ್ನು ಕೂಷ್ಮಾಂಡೇತಿ ಚತುರ್ಥಕಂ, ಕೂಷ್ಮಾಂಡಿನಿ ಹೇಳ್ತಕ್ಕಂಥ ಸ್ವರೂಪದಲ್ಲಿ ಆರಾಧನೆಯನ್ನು ಮಾಡುವಂಥದ್ದು ನೋಡಿ. ಪ್ರಮುಖವಾಗಿ ಈ ರಾತ್ರಿ ಅಂತಂದರೆ Navratri, ರಾತ್ರಿ ಅಂತ ಹೇಳಿದ್ರೆ ಆಗುತ್ತಿರುವಂಥ ಬದಲಾವಣೆ ಅಂಥೇಳಿ ಪ್ರಮುಖವಾಗಿರುವಂಥದ್ದು. ಯಾರಲ್ಲಿ? ಕಾಲಪುರುಷನಲ್ಲಿ, ಕಾಲರಾತ್ರಿ ಅಂತ ಕಾಲಪುರುಷನಲ್ಲಿ ಬದಲಾವಣೆಯನ್ನು ಮಾಡ್ತಕ್ಕಂಥ ಸ್ವರೂಪ ಕಾಲರಾತ್ರಿ ಹೇಳ್ತಕ್ಕಂಥವಳು. ಕಾಲ ಪುರುಷನಲ್ಲೇ ಬದಲಾವಣೆಯನ್ನು ಮಾಡುವಂಥ ಒಂದು ಶಕ್ತಿ ತಾಯಿಗಿದೆ ಅಂತ ಹೇಳುವಂಥದ್ದುಂಟು. ಈ ನವರಾತ್ರಿಯಲ್ಲಿ ದೇವಿ ತತ್ವ ಹೇಳ್ತಕ್ಕಂಥದ್ದು ಪ್ರಮುಖವಾಗಿ ಎಂದಿಗಿಂತಲೂ ಸಾವಿರ ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತದೆ. ಶ್ರೀ ದುರ್ಗಾದೇವಿಯೇ ನಮಃ ಅಂಥೇಳಿ ಇವತ್ತಿನ ದಿವಸ ಕೂಷ್ಮಾಂಡಿನಿ ಹೇಳುವಂಥ ಸ್ವರೂಪದಲ್ಲಿ ತಾಯಿಯನ್ನು ಆರಾಧನೆ ಮಾಡುವಂಥದ್ದು. ಕೂಷ್ಮಾಂಡಿನಿ ಅಂತಂದರೆ ಭೂಮಿಯ ಸೃಷ್ಟಿಕರ್ತಳು, ಭೂಮಿಯ ಸೃಷ್ಟಿಯನ್ನು ಮಾಡಿರ್ತಕ್ಕಂಥ ಜಗನ್ಮಾತೃಕೆಯ ಸ್ವರೂಪ, ಓಂಕಾರ ಸ್ವರೂಪಿಣಿ ಹೇಳುವಂಥದ್ದಿದೆ. ಭೂಮಿಗೆ ಹಸಿರು ಬಣ್ಣವನ್ನು ಕೊಡುವಂಥ ತಾಯಿ ಅಂಥೇಳಿ. ಹಸಿರು ಬಣ್ಣ ಅಂತಂದರೆ ಸಸ್ಯ ಶ್ಯಾಮಲೆ, ಸಸ್ಯ ಸಂಪತ್ತುಗಳನ್ನೆಲ್ಲ ವೃದ್ಧಿ ಮಾಡ್ತಕ್ಕಂಥ ಶಕ್ತಿ ಆ ತಾಯಿಗಿದೆ. ಅದಕ್ಕೋಸ್ಕರ ಇವತ್ತಿನ ದಿವಸ ತಾಯಿಯನ್ನು ಹಸಿರು ಬಣ್ಣದ ಸೀರೆಯಿಂದ ಅಲಂಕಾರವನ್ನು ಮಾಡುವಂಥದ್ದು, ಹಸಿರು ಬಣ್ಣದ ಸೀರೆಯನ್ನು ನಾವು ಉಟ್ಟು ಪೂಜೆಯನ್ನು ಮಾಡ್ತಕ್ಕಂಥದ್ದು, ಈ ಒಂದು ಕ್ರಮವನ್ನು ಇವತ್ತಿನ ದಿವಸ ಮಾಡುವಂಥ ವೀಕ್ಷಕರೇ ಪ್ರಮುಖವಾಗಿ. ಅದೇ ರೀತಿಯಾಗಿ ಸಾಯಂಕಾಲದ ಹೊತ್ತಿನಲ್ಲಿ ದೀಪಗಳಿಂದ ರಂಗೋಲಿಗಳಿಂದ ಶೃಂಗಾರವನ್ನು ಮಾಡಿ, ತಳಿಲು ತೋರಣಾದಿಗಳನ್ನು ಮಾಡಿ, ಹೇಳಿದ ಪ್ರಕಾರವಾಗಿ ಇವತ್ತು ಸಹಿತವಾಗಿ ಸುಮಂಗಲಿಯರನ್ನು ಮನೆಗೆ ಒಂಬತ್ತು ದಿವಸಗಳು ನೋಡಿ ಸುಮಂಗಲಿಯರ ಪೂಜೆ, ಅದೇ ರೀತಿಯಾಗಿ ಹೆಚ್ಚಿನದಾಗಿ ಆ ಒಂದು ಕನ್ನಿಕಾ ಪೂಜೆ ಹೇಳುವಂಥದ್ದು ವಿಶೇಷವಾದಂಥ ಮಹತ್ವ ಈ ನವರಾತ್ರಿಯಲ್ಲಿರುವಂಥದ್ದು. ಅವರನ್ನು ಆರಾಧನೆ ಮಾಡಿದಾಗ ಜಗನ್ಮಾತೃಕೆ ಸಂತುಷ್ಟಳಾಗ್ತಾಳೆ ಹೇಳ್ತಕ್ಕಂಥದ್ದುಂಟು ಪ್ರಮುಖವಾಗಿ. ಇವತ್ತು ಸಹಿತವಾಗಿ ಎಲ್ಲ ನಮ್ಮ ಪ್ರಪಂಚದಾದ್ಯಂತವಾಗಿ ಮನೆಗಳಲ್ಲಿ, ಅದೇ ರೀತಿಯಾಗಿ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ಹೆಚ್ಚಿನದಾದಂಥ ಒಂದು ಆರಾಧನೆಯನ್ನು ಮಾಡುವಂಥದ್ದು. ಈ ಒಂಬತ್ತು ದಿವಸಗಳು ಸಹಿತವಾಗಿ ತಾಯಿಯ ಆರಾಧನೆಯನ್ನು ಯಾವಾತ ಮಾಡ್ತಾನೆ ತಾಯಿಯ ಅನುಗ್ರಹ ಹೇಳ್ತಕ್ಕಂಥದ್ದು ಸಿಗತ್ತೆ. ಪ್ರಪಂಚಕ್ಕೆ ಕಂಟಕಪ್ರಾಯರಾಗಿರ್ತಕ್ಕಂಥ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಣೆಯನ್ನು ಮಾಡಿರ್ತಕ್ಕಂಥ ಶಕ್ತಿ ದುರ್ಗಾ ಪರಮೇಶ್ವರಿ. ಇದರಲ್ಲಿ ಸತ್ವ ರಜ ತಮೋಗುಣ ಸ್ವರೂಪವಾಗಿರುವಂಥದ್ದುಂಟು. ಸಾತ್ವಿಕವಾಗಿರ್ತಕ್ಕಂಥ ಆ ಒಂದೇನು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯ ಸ್ವರೂಪವೇ ದುರ್ಗಾ ಪರಮೇಶ್ವರಿ, ತ್ರಿಗುಣಾತ್ಮಿಕೆ ಜಗನ್ಮಾತೆ ಅಂತ ಹೇಳಿದ್ದಾರೆ ಅಲ್ವಾ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಸಾಯಂಕಾಲ ಹೊತ್ತಿನಲ್ಲಿ ಎಲ್ಲರೂ ಸಹಿತವಾಗಿ ಸುಮಂಗಲ್ಯರನ್ನು ಕರೆದು, ಕನ್ನಿಕೆಯರನ್ನು ಕರೆದು ವಾಯನದಾನವನ್ನು ಕೊಟ್ಟು ಕನ್ನಿಕೆಯರಿಗೆ ಪಾದಪೂಜೆಯನ್ನು ಮಾಡಿ ಅವರಿಗೆ ಇಷ್ಟವಾದಂಥ ವಸ್ತುಗಳನ್ನು ಕೊಟ್ಟರೆ ಜಗನ್ಮಾತೃಕೆ ಹೇಳ್ತಕ್ಕಂಥವಳು ಅನುಗ್ರಹತೆಯನ್ನು ನೀಡ್ತಾಳೆ. ನಮಗೆ ಬರ್ತಕ್ಕಂಥ ಎಲ್ಲ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸ್ತಾಳೆ ಹೇಳುವಂಥದ್ದು ವಾಡಿಕೆ ಇದೆ. ಅದಕ್ಕೋಸ್ಕರವಾಗಿ ಇವತ್ತಿನ ಎಲ್ಲ ಈ ಸಂದರ್ಭಗಳಲ್ಲಿ ಒಂಬತ್ತು ದಿವಸವೂ ಸಹಿತವಾಗಿ ನೋಡಿ ಆ ತಾಯಿಯನ್ನು ಲಲಿತಾ ಸಹಸ್ರನಾಮದ ಪಾರಾಯಣವು, ಅದೇ ರೀತಿಯಾಗಿ ದೀಪ ನಮಸ್ಕಾರವು, ಅಷ್ಟೋತ್ತರ ಶತನಾಮವು, ದುರ್ಗಾ ಸಪ್ತಶತಿ ಪಾರಾಯಣವು, ಭಜನೆಗಳು ಇವೆಲ್ಲವೂ ಸಹಿತವಾಗಿ ನಿರಂತರವಾಗಿ ಮಾಡಿ ತಾಯಿಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗುವಂಥದ್ದು ನಮ್ಮ ಕರ್ತವ್ಯ. ಅದೇ ರೀತಿಯಾಗಿ ಇವತ್ತು ಸಹಿತವಾಗಿ ವೀಕ್ಷಕರೇ ಎಲ್ಲರಿಗೂ ಸಹಿತವಾಗಿ ಆ ಜಗನ್ಮಾತೃಕೆ ಆದಂಥ ದುರ್ಗಾ ಪರಮೇಶ್ವರಿ ಅನುಗ್ರಹ ಹೇಳುವಂಥದ್ದು, ಆರಾಧನೆ ಮಾಡುವಂಥ ನಮಗೆ ಬೇಕಾಗಿ ಮನುಷ್ಯನಿಗೆ ಬೇಕಾದಂಥ ಮಾನಸಿಕ, ಶಾರೀರಿಕ, ಆರ್ಥಿಕ, ಸಾಮಾಜಿಕ ಕ ಸರ್ವತೋಮುಖವಾಗಿರ್ತಕ್ಕಂಥದ್ದು ಎಲ್ಲ ರೀತಿಯಾದಂಥ ತೊಂದರೆ ತಾಪತ್ರಯವನ್ನು ನಿವಾರಣೆ ಮಾಡಿ ನಮಗೆಲ್ಲ ಒಳಿತನ್ನೇ ಮಾಡಲಿ ಅಂತ ಹೇಳ್ತಾ ನಾಳೆ ದಿವಸ ಪುನಃ ಇದೇ Navratri ವಿಶೇಷತಾ ಕಾರ್ಯಕ್ರಮಕ್ಕೆ ಭೇಟಿಯಾಗೋಣ ಅಂತ ಹೇಳ್ತಾ ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.